कामक्रोधवियुक्तानाम् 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 यतीनाम् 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 यतचेतसाम् ता यतचेतसाम् यतचेतसाम् अभितः अभितः ्रह्म निर्वाणम् ब्रह्म निर्वाणम् ब्रह्म निर्वाणम् वर्तते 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 विदितात्मनाम् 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 कामक्रोधवियुक्तानाम् कामक्रोधवियुक् कामक्रोधवियुक्तानाम् कामक्रोधवियुक्तानां यतीनां यतचेतसां यतीनां यतचेतसां यतीनां यत यतचे अभितो ब्रह्मनिर्वाणम् अभितो ब्रह्मनिर्वाणम् अभितो ब्रह्मनिर्वाणम् वर्तते विदितात्मनाम् वर्तते विदितात्मना वर्तते विदितात्मना कामक्रोधवियुक्तानां यतीनाम् यत चेतसाम् कामक्रोधवियुक्ता नाम्यतीनाम् यतचेतसाम् मक्रोधवियुक्तानां यदीनां यत चेतसाम् अभितो ब्रह्म निर्वाणम् वर्तते विदितात्मनाम् अभितो ब्रह्म निर्वाणम् वर्तते विदितात्मनाम् अभितो ब्रह्म निर्वाणम् वर्तते विदितात्मनाम् कामक्रोधवियुक्तानां यतीनां यत चेतसाम् अभितो ब्रह्म निर्वाणम् वर्तते विदितात्मना कामक्रोधवियुक्तानां यतीनां यत चेतसाम् अभितो ब्रह्मनिर्वाणं वर्तते विदितात्मनाम् ಕಾಮಕ್ರೋಧವಿಯುಕ್ತೀನಾತಚೇತಸ ಅಭಿತೋ ಬ್ರಹ್ಮ ನಿರ್ವಾಣ ವರ್ತತೆ ಕ್ಷೀಣ ಕಲ್ಮಶರಾಗಿ ಚಿನ್ನ ದ್ವೈಧರಾಗಿ ಯಥಾತ್ಮರಾಗಿಯೂ ಸರ್ವಭೂತಹಿತದಲ್ಲಿ ಹಿತದಲ್ಲಿ ನಿರತರಾಗಿಯೂ ಇರೋ ಋಷಿಗಳು ಬ್ರಹ್ಮ ನಿರ್ವಾಣವನ್ನ ಪಡಿತರೆ ಇವರು ಯಾವ ಗುಣಗಳನ್ನ ಹೊಂದಿರಬೇಕು ಬ್ರಹ್ಮ ನಿರ್ವಾಣವನ್ನ ಪಡೆಯೋರು ಯಾವ ಗುಣಗಳನ್ನ ಹೊಂದಿರಬೇಕು ಭಗವಂತ ಹೇಳ್ತಾನೆ ಕಾಮ ಕ್ರೋಧಿಯುಕ್ತನಾಂ ಯತಚೇತಸಾಂ ಅಭಿತೋ ಬ್ರಹ್ಮ ನಿರ್ವಾಣಂ ವರ್ತತೆ ವಿದಿತಾತ್ಮನಾಂ ఆచార్యరు భాష్యమరిత కామక్రోధ వియక్ కామ్రోధ కామక్రోధ తా వియక్తనా సన్యాసినా సంయతనంతఃకరణా అభి ఉభయ జీవిత మృతనా బ్రహ్మ నిర్వాణం మోక్ష వర్త విదితనా విదిత ఆత్మా ఎం తే ವಿಧಿತಾತ್ಮನಃ ತೇಷ್ ವಿಧಿತಾತ್ಮನಾಂ ಸಮ್ಯಕ್ ದರ್ಶಿನಾಂ ಇತ್ಯರ್ಥ ಕಾಮಕ್ರೋಧ ವಿಯುಕ್ತರಾದ್ರೆ ಆಸೆ ಸಿಟ್ಟು ಇವೆ ಕಾಮಕ್ರೋಧಗಳು ಇವೆರಡರಿಂದಲೂ ಬಿಡಲ್ಪಟ್ಟ ಯತಿಗಳಿಗೆ ಸನ್ಯಾಸಿಗಳಿಗೆ ವಿಧಿತಾತ್ಮರು ಅಂತ ಹೇಳ್ತಾನೆ ಭಗವಂತ ಹಾಗಂದ್ರೆ ಅಂತಃಕರಣವನ್ನ ವಶದಲ್ಲಿಟ್ಕೊಂಡು ತಿಳ್ಕೊಂಡಿರೋ ಸರಿಯಾದ ಜ್ಞಾನವುಳ್ಳ ಯತಿಗಳು ಅಂತ ಅಂತಃಕರಣವನ್ನ ವಶದಲ್ಲಿಟ್ಕೊಂಡು ಅಂದ್ರೆ ಎಲ್ಲವನ್ನೂ ಯಥಾತ್ಮರು ಅಂತ ಹಿಂದಿನ ಶ್ಲೋಕದಲ್ಲಿ ಹೇಳಿದನೆ ಎಲ್ಲ ಇಂದ್ರಿಯಗಳನ್ನ ಎಲ್ಲವನ್ನು ವಶದಲ್ಲಿ ಇಟ್ಕೋಬೇಕು ಆ ಇಂದ್ರಿಯಗಳಿಂದ ಆಗೋ ಕಾರ್ಯಗಳು ಎಷ್ಟೊಂದು ನಮಗೆ ಅರಿವಿಲ್ಲದೆ ಎಷ್ಟೊಂದು ರೀತಿಯಲ್ಲಿ ಬಾಧೆಯನ್ನ ಉಂಟು ಮಾಡುತ್ತೆ ವ್ಯಸನಗಳು ಅವೆಲ್ಲವೂ ವ್ಯಸನಗಳನ್ನ ತಂದು ಒಡ್ಡತ್ವೆ ಅದರಿಂದ ಯಾವ ಯತಿಯಾದವು ಅಥವಾ ಸನ್ಯಾಸಿ ಆಸೆ ಮತ್ತೆ ಸಿಟ್ಟನ್ನ ಬಿಡಬೇಕು ಆಸೆಯನ್ನ ಬಿಡಬೇಕು ಅಂದ್ರೆ ಇವೆ ಇಂದ್ರಿಯಗಳು ಎಲ್ಲ ಎಷ್ಟೊಂದು ಕಾರ್ಯಗಳನ್ನ ಮಾಡಿಸ್ವೆ ಆ ಮಾಡಿಸುತ್ತೆ ಹಾಗೆ ಮಾಡೋದಕ್ಕೆ ಆಸೆಯನ್ನ ತಂದು ಒಡ್ಡತ್ತವೆ ಆಸೆ ಯಾವಾಗ ನಮ್ಮನ್ನ ಆ ಆಸೆಗೆ ನಾವು ಯಾವಾಗ ಅಧೀನರಾಗ್ಬಿಡ್ತೀವೋ ಆಗ ಕೆಲವೊಮ್ಮೆ ನಾವು ಆಸೆ ಪಟ್ಟ ಹಾಗೆ ಅದು ನಡೆಯುತ್ತೆ ಕೆಲವು ಆ ಕಾರ್ಯಗಳು ಆಸೆಗೆ ಬದಲಾಗಿ ನಿರಾಸೆಯನ್ನ ತಂದೊಡ್ಡತ್ತವೆ ಆ ನಿರಾಸೆಯ ನಿರಾಸೆ ಯಾವಾಗ ಬರುತ್ತೋ ಅವಾಗ ಸಿಟ್ಟು ಬರುತ್ತೆ ಯಾವ ಕಾರ್ಯ ಕೈಗೂಡಲ್ವೋ ಅವಾಗ ಸಿಟ್ಟು ಬರುತ್ತೆ ಅದು ನಮ್ಮ ಮೇಲೆ ಆಗಿರಬಹುದು ಅಥವಾ ಹೆಚ್ಚಾಗಿ ಬೇರೆಯವರ ಮೇಲೆ ಅದರಿಂದ ಸನ್ಯಾಸಿಯಾದವನು ಆಸೆ ಮತ್ತೆ ಸಿಟ್ಟನ್ನ ಬಿಟ್ಟಿರ್ಬೇಕು ಅಂತಾನೆ ಭಗವಂತ ಇಂಥವ್ರಿಗೆ ಎಲ್ಲೆಲ್ಲೂ ಅಂದ್ರೆ ಬದುಕಿ ಬದುಕಿರುವಾಗ ಮತ್ತೆ ಸತ್ತ ಬಳಿಕ ಎರಡೂ ಕಡೆಯಲ್ಲೂ ಬ್ರಹ್ಮ ನಿರ್ವಾಣವೈರುತ್ತೆ ಹೇಗೆ ಬದುಕಿರುವಾಗ ಬ್ರಹ್ಮ ನಿರ್ವಾಣವಿರುತ್ತೆ ಬ್ರಹ್ಮ ನಿರ್ವಾಣ ಅಂತಂದ್ರೆ ಸತ್ ಮೇಲಲ್ವೈ ದೊರೆಯುವುದು ಅಂತಂದ್ರೆ ಎಲ್ಲವನ್ನೂ ಬಿಟ್ಟವನು ಅವನಿಗೆ ಯಾವುದೂ ಇರಲ್ಲ ಬರೀ ಈಶ್ವರ ಚಿಂತನೆಯಲ್ಲೇ ಇರ್ತಾನೆ ಅವನು ಅಂಥವನಿಗೆ ಅವನು ಇರುವಾಗಲೇ ಅವನ ಉಸಿರಿರುವಾಗಲೇ ಅವನು ಬ್ರಹ್ಮ ನಿರ್ವಾಣವನ್ನ ಪಡ್ಕೊಂಡಿರ್ತಾನೆ ಅನ್ನೋ ಅರ್ಥ ನಾಳೆ ಮುಂದಿನ ಶ್ಲೋಕವನ್ನ ನೋಡೋಣ ನಮಸ್ಕಾರ